ರೆಡ್ಡಿ ಜೈಲು ಸೇರಾಯ್ತು, ಲೂಟಿ ಹಣ ವಸೂಲಿ ಯಾವಾಗ? ಗಂಗಾವತಿ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್, ಅಖಾಡಕ್ಕೆ ಅರುಣಾ ಲಕ್ಷ್ಮಿ. ಇದು ರೆಡ್ಡಿ ಕರ್ಮಕಾಂಡದ ರೋಚಕ ಸ್ಟೋರಿ. Gali Janardhana Reddy ಕರ್ನಾಟಕ ಮತ್ತು ಆಂಧ್ರ ಗಡಿಯಲ್ಲಿ ದೋಚಿದ್ದು, ಲೂಟಿ ಮಾಡಿ ಕೊಳ್ಳೆ ಹೊಡೆದಿದ್ದು ಒಂದೆರಡು ಕೋಟಿಯಲ್ಲ, ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಅನ್ನೋ ಆರೋಪಗಳಿವೆ. ಆದ್ರೆ ರೆಡ್ಡಿ ದೋಚಿದ್ದೆಷ್ಟು, ಬಾಚಿ ಬಚ್ಚಿಟ್ಟಿದ್ದೆಷ್ಟು ಅನ್ನೋ ಲೆಕ್ಕ ಮಾತ್ರ ಪಕ್ಕಾ ಆಗ್ತಿಲ್ಲ. ಇದರ ಮಧ್ಯೆ ರೆಡ್ಡಿಗೆ ಒಂದು ಕೇಸಲ್ಲಿ 7 ವರ್ಷ ಜೈಲು ಶಿಕ್ಷೆ ಆಗಿದೆ. ಆದ್ರೆ ಜನಾರ್ದನ್ ರೆಡ್ಡಿ ಜೈಲು ಸೇರಿದ್ರೆ ಸಾಕ, ರೆಡ್ಡಿ ಕೊಳ್ಳೆ ಹೊಡೆದ ಕೋಟೆಯಲ್ಲಿ ಎಷ್ಟು ಖಜಾನೆ ಇದೆ, ಅದನ್ನ ವಸೂಲಿ ಮಾಡೋದು ಯಾವಾಗ ಅನ್ನೋ ಚರ್ಚೆಗಳು ಇದೀಗ ಮುನ್ನೆಲೆಗೆ ಬಂದಿವೆ. ಅಷ್ಟೇ ಅಲ್ಲ, ಗಂಗಾವತಿ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ನಡೆದ್ರೆ ರೆಡ್ಡಿ ಉತ್ತರಾಧಿಕಾರಿ ಯಾರು? ಅವರ ಪತ್ನಿ ಅರುಣಾ ಲಕ್ಷ್ಮಿ ಅಕ್ಕಡಕ್ಕಿಳಿದ್ರೆ ಗೆಲ್ತಾರಾ? ಅಷ್ಟಕ್ಕೂ ಏನಿದು ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಕರ್ಮಕಾಂಡದ ರೋಚಕ ಸ್ಟೋರಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Gali Janardhana Reddy ಗಂಗಾವತಿ ಕ್ಷೇತ್ರದ ಶಾಸಕ. ಇವರ ಮೇಲೆ ಅಕ್ರಮ ಗಣಿಗಾರಿಕೆ ಆರೋಪಗಳಿವೆ. ಒಂದಲ್ಲ ಎರಡಲ್ಲ, ದಂಡಿಯಾಗಿ ಕೇಸ್ಗಳು ಕೂಡ ಬಿದ್ದಿವೆ. ಏಕಂದ್ರೆ ಗಾಲಿ ಜನಾರ್ದನ್ ರೆಡ್ಡಿ ಬಳ್ಳಾರಿ ಭೂಮಿಯನ್ನ ಬಗೆದು ಸಾವಿರಾರು ಕೋಟಿ ಮೆಟ್ರಿಕ್ ಟನ್ಗಳಷ್ಟು ಅದಿರನ್ನ ಕದ್ದು ವಿದೇಶಕ್ಕೆ ಮಾರಾಟ ಮಾಡಿದ್ದಾರೆ. ಹೀಗಾಗಿ ಇವರಿಗೆ ಈಗಾಗಲೇ 7 ವರ್ಷ ಜೈಲು ಶಿಕ್ಷೆ ಆಗಿದೆ. ಇತ್ತೀಚೆಗಷ್ಟೇ ಕೋರ್ಟ್ನಿಂದ ಸೀದಾ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಹಾಗಾದ್ರೆ ಅಲ್ಲಿಗೆ ರೆಡ್ಡಿ ಚಾಪ್ಟರ್ ಕ್ಲೋಸ್ ಆಗುತ್ತಾ? ಇವರು 7 ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಬಂದ್ರೆ ಮಾಡಿದ ಪಾಪ ಕರ್ಮಗಳೆಲ್ಲ ಚುಕ್ತಾ ಆಗಿಬಿಡ್ತಾವ ಅನ್ನೋ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಏಕಂದ್ರೆ ರೆಡ್ಡಿ ಬಳ್ಳಾರಿ ಆಂಧ್ರ ಗಡಿಯಲ್ಲಿ ದೋಚಿದ್ದು ಸಾವಿರಾರು ಕೋಟಿ ಹಣ. ಆ ಹಣವನ್ನ ಎಲ್ಲೆಲ್ಲಿ ಹೇಗೆ ಬಚ್ಚಿಟ್ಟಿದ್ದಾರೆ ಅನ್ನೋದನ್ನ IT, ED ಮತ್ತು ಸಿಬಿಐಗಳು ಕೆದಕಿ ತೆಗಿಬೇಕಲ್ವಾ? ಜನಾರ್ದನ್ ರೆಡ್ಡಿಗೆ ಸೇರಿದ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬೇಕಲ್ವಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಈ ನಡುವೆ ಜನಾರ್ದನ್ ರೆಡ್ಡಿ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಂಡು ಬಳ್ಳಾರಿ, ವಿಜಯನಗರ ಜಿಲ್ಲೆಗಳ ಅಭಿವೃದ್ಧಿಗೆ ಬಳಸಬೇಕು ಅಂತೇಳಿ ಮಾಜಿ ಸಂಸದ ವಿಎಸ್ ಉಗ್ರಪ್ಪ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ ಬಳ್ಳಾರಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಮಾತನಾಡಿರೋ ವಿಎಸ್ ಉಗ್ರಪ್ಪ, ಜನಾರ್ದನ್ ರೆಡ್ಡಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಪ್ರಾಕೃತಿಕ ಸಂಪತ್ತನ್ನ ಲೂಟಿ ಮಾಡಿದ್ದಾರೆ. ನ್ಯಾಯಾಲಯವೇ ಹೇಳುವಂತೆ ರೆಡ್ಡಿ 884 ಕೋಟಿ ರೂಪಾಯಿ ಮೌಲ್ಯದಷ್ಟು ಅಂದ್ರೆ 65,82,341 ಟನ್ ಅದಿರು ಕದ್ದು ವಿದೇಶಕ್ಕೆ ಮಾರಿಕೊಂಡಿದ್ದಾರೆ. ನ್ಯಾಯಾಲಯವೇ ರೆಡ್ಡಿ ಅಕ್ರಮವನ್ನ ಬಟಾ ಬಯಲು ಮಾಡಿರೋದ್ರಿಂದ ಈತನ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಂಡು ಉಭಯ ಜಿಲ್ಲೆಗಳ ಅಭಿವೃದ್ಧಿಗೆ ಬಳಕೆ ಮಾಡಬೇಕು. ಈ ದಿಸೆಯಲ್ಲಿ ರಾಜ್ಯ ಸರ್ಕಾರ ಕೂಡಲೇ ಸೂಕ್ತ ನಿಲುವು ತೆಗೆದುಕೊಳ್ಳಬೇಕು. ಈ ಜಿಲ್ಲೆಯ ಶಾಸಕರು, ಸಚಿವರು ಹಾಗೂ ಸಂಸದರು ಸಹ ಈ ಬಗ್ಗೆ ಧ್ವನಿ ಎತ್ತಬೇಕು ಅಂತೇಳಿ ಮನವಿ ಮಾಡಿಕೊಂಡಿದ್ದಾರೆ. ಅಧಿಕಾರ ಇದ್ದಾಗ ಅಹಂ ತೋರಿಸಿ ಲೂಟಿಗಿಳಿಯುವ ಪ್ರವೃತ್ತಿ ಬೆಳೆಸಿಕೊಂಡರೆ ಇಂದಲ್ಲ ನಾಳೆ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಸಂದೇಶ ಜನಾರ್ದನ್ ರೆಡ್ಡಿ ಪ್ರಕರಣದಿಂದ ಪ್ರತಿಯೊಬ್ಬರಿಗೂ ರವಾನೆಯಾಗಿದೆ. ರೆಡ್ಡಿ ಅಧಿಕಾರ ಅಹಂನಿಂದ ಕರ್ನಾಟಕ ಆಂಧ್ರ ಗಡಿಯಲ್ಲಿ ಬ್ರಿಟಿಷರ ಕಾಲದಲ್ಲಿನ ಟ್ರೈ ಜಂಕ್ಷನ್ ಪಾಯಿಂಟ್ ಸ್ಫೋಟಿಸಿದ್ರು. ಅದಿರು ಲೂಟಿಗಾಗಿ ತನಗಿಷ್ಟ ಬಂದಂತೆ ರೆಡ್ಡಿ ನಡೆದುಕೊಂಡಿದ್ರು. ರೆಡ್ಡಿ ಅಂಡ್ ಟೀಮ್ ನಡೆಸಿದ ಲೂಟಿ ಕೋರಿತನಕ್ಕೆ ಅವರಷ್ಟೇ ಕಾರಣರಲ್ಲ, ಅಂದಿನ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಲೂಟಿ ವೇಳೆಯಲ್ಲಿ ಸೇವೆಯಲ್ಲಿದ್ದ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಅರಣ್ಯ ಅಧಿಕಾರಿಗಳು ಸಹ ಜವಾಬ್ದಾರರಾಗಿದ್ದಾರೆ. ಅವರ ಮೇಲೂ ಕ್ರಮಗಳಾಗಬೇಕು.
ಅಂದಿನ ಸಿಎಂ ಬಿಎಸ್ ಯಡಿಯೂರಪ್ಪನವರು ಜನಾರ್ದನ್ ರೆಡ್ಡಿ ಅಕ್ರಮ ಗಣಿಗಾರಿಕೆ ನಡೆಸುತ್ತಿಲ್ಲ ಅಂತೇಳಿ ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡ್ತಿದ್ರು. ಇದೀಗ ನ್ಯಾಯಾಲಯವೇ ರೆಡ್ಡಿ ಮಾಡಿದ ಲೂಟಿ ಕೋರಿತನವನ್ನ ಬಟಾ ಬಯಲು ಮಾಡಿದೆ. ಯಡಿಯೂರಪ್ಪ ಇದಕ್ಕೆ ಏನ್ ಹೇಳ್ತಾರೆ ಅಂತೇಳಿ ವಿಎಸ್ ಉಗ್ರಪ್ಪ ಪ್ರಶ್ನೆ ಮಾಡಿದ್ದಾರೆ. ಯಡಿಯೂರಪ್ಪನವರ ಸಹಕಾರದಿಂದಲೇ ಅದಿರು ಲೂಟಿ ನಡೆದಿದೆ, ಈ ಬಗ್ಗೆಯೂ ತನಿಖೆ ಆಗಲಿ ಅಂತೇಳಿ ವಿಎಸ್ ಉಗ್ರಪ್ಪ ಒತ್ತಾಯಿಸಿದ್ದಾರೆ. ಒಂದೊಮ್ಮೆ ವಿಎಸ್ ಉಗ್ರಪ್ಪನವರು ಹೇಳಿದಂತೆ ಜನಾರ್ದನ್ ರೆಡ್ಡಿ ಪ್ರಕರಣವನ್ನ ಕೆದಕಿ ರಾಜ್ಯ ಸರ್ಕಾರ ಈ ಹಿಂದಿನ ಸಿಎಂ ಬಿಎಸ್ ಯಡಿಯೂರಪ್ಪನವರ ಪ್ರಕರಣವನ್ನ ಓಪನ್ ಮಾಡಿದ್ರೆ ರಾಜ್ಯ ರಾಜಕಾರಣದಲ್ಲಿ ಬಿಜೆಪಿಯನ್ನ ಹಣಿಯಲು ರಾಜ್ಯ ಸರ್ಕಾರಕ್ಕೆ ಮತ್ತೊಂದು ಬ್ರಹ್ಮಾಸ್ತ್ರ ಸಿಕ್ಕಂತಾಗುತ್ತೆ. ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲದಿದ್ರು ಅಧಿಕಾರ ದುರುಪಯೋಗ ಅಂತೇಳಿ ಬಿಂಬಿಸೋ ಬಿಜೆಪಿ ನಾಯಕರಿಗೆ ರೆಡ್ಡಿ ಗಣಿ ಲೂಟಿ ಮಾಡುವಾಗ ಸಿಎಂ ಆಗಿದ್ದ ಬಿಎಸ್ ಯಡಿಯೂರಪ್ಪ ಕೂಡ ತಮ್ಮ ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವುದಿಲ್ವಾ ಅನ್ನೋ ಅನುಮಾನ ಕಾಡ್ತಿದೆ. ಜೊತೆಗೆ ಅಂದು ರಾಜ್ಯದ ಸಿಎಂ ಆಗಿದ್ದ ಬಿಎಸ್ವೈ ಗೊತ್ತಿದ್ದು ರೆಡ್ಡಿ ಗಣಿ ಲೂಟಿ ಹೊಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಯಡಿಯೂರಪ್ಪ ಕೂಡ ಆರೋಪಿ ಸ್ಥಾನದಲ್ಲಿ ನಿಲ್ಲಬೇಕಾಗುತ್ತೆ. ಶ್ರೀರಾಮುಲುಗೂ ಇದೆಯಾ ಗಣಿ ಅಕ್ರಮದ ನಂಟು? ಮಾಜಿ ಸಚಿವ ಬಿ ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಅವರ ಪರಮಾಪ್ತರಾಗಿದ್ರು. ರೆಡ್ಡಿ ಗಣಿ ಲೂಟಿ ಮಾಡೋ ಟೈಮಲ್ಲಿ ಕ್ಲೋಸ್ ಫ್ರೆಂಡ್ ಆಗಿದ್ರು. ಹಾಗಾದ್ರೆ ಬಿ ಶ್ರೀರಾಮುಲು ಅವರಿಗೂ ಈ ಪ್ರಕರಣದಲ್ಲಿ ನಂಟಿದೆಯಾ ಅನ್ನೋ ಆಂಗಲ್ ನಲ್ಲಿ ತನಿಖೆ ನಡೆಯಬೇಕಾಗಿದೆ. ಆಗ ಮಾತ್ರವೇ ಅಸಲಿ ಮ್ಯಾಟ್ರು ಹೊರಬರೋ ಸಾಧ್ಯತೆ ಇದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ವಿಎಸ್ ಉಗ್ರಪ್ಪ, ಜನಾರ್ದನ್ ರೆಡ್ಡಿ ಮಾಜಿ ಸ್ನೇಹಿತ ಬಿ ಶ್ರೀರಾಮುಲು ರೆಡ್ಡಿ ಮಾಡಿರುವ ಅಕ್ರಮ ಗಣಿಗಾರಿಕೆ ಕುರಿತು ಏನ್ ಹೇಳ್ತಾರೆ? ಈ ಹಿಂದೆ ರೆಡ್ಡಿಯ ಸಖ್ಯ ಬೆಳೆಸಿದ್ದ ಶ್ರೀರಾಮುಲು ತನ್ನ ಮಾಜಿ ಸ್ನೇಹಿತ ಮಾಡಿರುವ ಅದಿರು ಲೂಟಿ ಕುರಿತು ನ್ಯಾಯಾಲಯವೇ ಶಿಕ್ಷೆ ವಿಧಿಸಿದೆ. ಈಗ ಶ್ರೀರಾಮುಲು ಏನ್ ಹೇಳ್ತಾರೆ? ಯಾಕೆ ಈವರೆಗೆ ಬಾಯ್ ಬಿಟ್ಟಿಲ್ಲ? ಶ್ರೀರಾಮುಲು ಸಾಹೇಬ್ರೆ, ಈಗ್ಲಾದ್ರೂ ಬಾಯ್ ಬಿಡಿ ಅಂತೇಳಿ ವಿಎಸ್ ಉಗ್ರಪ್ಪ ವ್ಯಂಗ್ಯವಾಡಿದ್ದಾರೆ. ಇದೇ ವೇಳೆ ಜನಾರ್ದನ್ ರೆಡ್ಡಿ ಜೊತೆಗಿದ್ದ ವೇಳೆ ಅರಣ್ಯ ಅಧಿಕಾರಿ ರಾಜಶೇಖರನ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಪ್ರಾಣ ಬೆದರಿಕೆ ಹಾಕಿರುವ ಪ್ರಕರಣ ನೆನಪಿಸಿರೋ ಮಾಜಿ ಸಂಸದ ವಿಎಸ್ ಉಗ್ರಪ್ಪ, ಈ ಎಲ್ಲವೂ ದಾಖಲಾದ ಪ್ರಕರಣಗಳೇ ಹೊರತು ನಾನು ಉತ್ಪ್ರೇಕ್ಷೆಯಾಗಿ ಮಾತನಾಡ್ತಿಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ಬಳ್ಳಾರಿ ಗಣಿ ಅಕ್ರಮದಲ್ಲಿ ಜೈಲು ಸೇರಿರೋ ಜನಾರ್ದನ್ ರೆಡ್ಡಿ ಅವರನ್ನ ಕೇಂದ್ರವಾಗಿಸಿಕೊಂಡು ರಾಜ್ಯ ಸರ್ಕಾರ ತನಿಖೆ ನಡೆಸುತ್ತಾ? ಹಾಗೆ ತನಿಖೆ ನಡೆಸಿದ್ರೆ ರಾಜ್ಯ ಬಿಜೆಪಿಯ ಮತ್ತಷ್ಟು ನಾಯಕರಿಗೆ ಸಂಕಷ್ಟ ಎದುರಾಗುತ್ತಾ? ಅದರಲ್ಲೂ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ ಕಂಟಕ ಕಾದಿದ್ಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.